ನೋಡಿ, ಕೂದಲು ಹೇಗೆ ಆಗಿದೆ ನೋಡಿ, ಸೂಪರ್ ಆಗಿದೆ, ಕ್ಲೀನಾಗಿದೆ ನೋಡಿ. ಅಂದರೆ ನಾವು ಮಾರ್ಕೆಟಿದ್ದೆಲ್ಲ ಶಾಂಪು ಹಾಕ್ತೇವಲ್ಲ, ಅದೆಲ್ಲ ಮತ್ತು ಫೇಸ್ಗೆಲ್ಲ ಬೀಳೋದು, ಸ್ಕಿನ್ನಿಗೆಲ್ಲ ಬೀಳೋದು, ಪಿಗ್ಮೆಂಟೇಷನ್ ಕೂಡ ಜಾಸ್ತಿ ಡಾರ್ಕ್ ಆಗ್ತದೆ. ಅದಕ್ಕಾಗಿ ಇಂಥ ಶಾಂಪೆಲ್ಲ ಮನೆಯಲ್ಲೇ ಮಾಡಿ ನೋಡಿ. ಎಷ್ಟು ನೊರೆ ಬರ್ತದೆ ನೋಡಿ ಅದರಲ್ಲಿ. ನೋಡಿ, ಹೀಗೆ ನೊರೆ ಬರ್ತದೆ ನಮಗೆ. ಶಾಂಪುಗಿಂತ ಇದೇ ಒಳ್ಳೆಯದಲ್ವಾ? ನೋಡಿ, ಎರಡು ಬಾಟ್ಲ್ ಆಗಿದೆ.
ನೋಡಿ, ಕೂದಲು ಹೇಗೆ ಆಗಿದೆ ನೋಡಿ, ಸೂಪರ್ ಆಗಿದೆ, ಕ್ಲೀನಾಗಿದೆ ನೋಡಿ. ಹಾಯ್ ಎಲ್ರಿಗೂ. ನೋಡಿ, ನನ್ನ ಕೂದಲು ಹೇಗಾಗಿದೆ ನೋಡಿ. ಇದು ನೆಕ್ಸ್ಟ್ ಡೇ. ನಾನು ನಿನ್ನೆ ಹೇರ್ ವಾಶ್ ಮಾಡಿದ್ದೆ ಅಲ್ವಾ, ಒಳ್ಳೆ ಕ್ಲೀನಾಗಿದೆ ನೋಡಿ. ಹೇಗಾಗಿದೆ ನೋಡಿ, ಒಳ್ಳೆ ಕ್ಲೀನಾಗಿದೆ ಕೂದಲು. ನಿನ್ನೆ ವಾಶ್ ಮಾಡಿದ್ದು, ಇವತ್ತು ಹೀಗೆ ಆಗಿದೆ ನೋಡಿ. ಅದೇ ಒಳ್ಳೆಯದಾಯಿತು ನನಗೆ. ನಾನು ಮುಂಚೆ ಮಾಡ್ತಿದ್ದೆ ಇದು, ಹಾಗಾಗಿ. ನೋಡಿ, ಕೂದಲು ಕಟ್ ಮಾಡಲಿಕ್ಕಿದೆ ನೋಡಿ, ಇಷ್ಟು ಕಟ್ ಮಾಡಲಿಕ್ಕಿದೆ ಕೂದಲು, ಮತ್ತೆ ಮಾಡಬೇಕು. ಮತ್ತು ನನಗೆ ಹೇರ್ ಫಾಲ್ ತುಂಬ ಇದೆ. ಅಂದರೆ ನಾನು ಇಲ್ಲಿಯದ್ದು ಮೆಹಂದಿ ಎಲ್ಲ ಹಾಕ್ತೇನಲ್ವ, ಅದರಲ್ಲಿ ಮಾರ್ಕೆಟಿದ್ದು ಮೆಹಂದಿ ಹಾಕೋದಲ್ವ, ಅದರಲ್ಲಿ ಕೆಮಿಕಲೆಲ್ಲ ಇರ್ತದೆ. ಅದರಿಂದ ಕೂಡ ಸ್ವಲ್ಪ ಹೇರ್ ಫಾಲ್ ಆಗ್ತದೆ ಅಂತ ಕಾಣ್ತದೆ. ಮತ್ತು ನೋಡುವ, ಇದನ್ನು ಈ ಶಾಂಪು ಯೂಸ್ ಮಾಡಿದ ಮೇಲೆ ಹೇಗಾಗ್ತದೆ ಅಂತ ಹೇಳ್ತೀನಿ ನಿಮಗೆ. ಸ್ವಲ್ಪ ಹೇರ್ ಫಾಲ್ ಕಮ್ಮಿ ಆದರೆ ಹೇಳ್ತೀನಿ ನಿಮಗೆ ಕೂಡ. ನಾನು ಮುಂಚೆಲ್ಲ ಮಾಡ್ತಿದ್ದೆ, ಈಗ ಯೂಟ್ಯೂಬೆಲ್ಲ ಸ್ಟಾರ್ಟ್ ಆದಮೇಲೆ ಅದೆಲ್ಲ ಸ್ಟಾಪ್ ಆಗಿದೆ, ಟೈಮೇ ಸಿಗ್ತಿಲ್ಲ. ಮುಂಚೆಲ್ಲ ನಾನು ತಂದದ್ದು ಕೆಲವು ಸಾಮಾನೆಲ್ಲ ಇದೆ ಅದರದ್ದು. ಅದಕ್ಕಾಗಿ ಇವತ್ತೊಂದು ವಿಡಿಯೋ ನೋಡಿದ್ದೆ ನಾನು, ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೆ. ಅದನ್ನು ನೋಡಿ ಮತ್ತೆ ಮಾಡುವಂತ. ಅಂದರೆ ಅದರಲ್ಲಿ ಕೆಲವೆಲ್ಲ ಥಿಂಗ್ಸ್ ನನ್ನ ಹತ್ರ ಉಂಟು, ಏನೆಲ್ಲ ಬೇಕು ಶಾಂಪು ಮಾಡಲಿಕ್ಕೆ ಅದೆಲ್ಲ ನನ್ನ ಹತ್ರ ಉಂಟು. ಹಾಗಾಗಿ ಮಾಡುವಂತ ನಿನ್ನೆ ಮಾಡಿದ್ದು ನಾನು. ಯಾಕಂದರೆ ನಾವು ಮಾರ್ಕೆಟಿದ್ದೆಲ್ಲ ಶಾಂಪು ಹಾಕ್ತೇವಲ್ಲ, ಅದೆಲ್ಲ ಮತ್ತು ಫೇಸ್ಗೆಲ್ಲ ಬೀಳೋದು, ಸ್ಕಿನ್ನಿಗೆಲ್ಲ ಬೀಳೋದು, ಪಿಗ್ಮೆಂಟೇಷನ್ ಇದ್ದವರಿಗೆ ಅದು ಜಾಸ್ತಿ ಆಗ್ತದೆ. ಅದರಿಂದ ಶಾಂಪು ಸೋಪೆಲ್ಲ ಯೂಸ್ ಮಾಡಿದರೆ ಪಿಗ್ಮೆಂಟೇಷನ್ ಕೂಡ ಜಾಸ್ತಿ ಡಾರ್ಕ್ ಆಗ್ತದೆ. ಅದಕ್ಕಾಗಿ ಇಂಥ ಶಾಂಪೆಲ್ಲ ಮನೆಯಲ್ಲೇ ಮಾಡಿದ್ದು ನಾವು ಶಾಂಪೆಲ್ಲ ಯೂಸ್ ಮಾಡಿದರೆ ಉಂಟಲ್ಲ, ಒಳ್ಳೆಯದಾಗ್ತದೆ. ಓಕೆ, ನಾನು ಹೇಗೆ ಅದು ಶಾಂಪು ಮಾಡಿದೆ ಅಂತ ಹೀಗೆ ಹೇಳ್ತೀನಿ.
ನೋಡಿ, ಇದು ಶೀಕಕಾಯಿ. ನಾನು ತುಂಬ ಟೈಮ್ ಆಯಿತು ಇದು ತಂದು, ಅಲ್ಲೇ ಇತ್ತು. ಈಗ ಅದೇ ವಿಡಿಯೋ ನೋಡಿದ ಮೇಲೆ ಇದೆಲ್ಲ ಉಂಟಲ್ಲ ಅಂತ ನಾನು ಮತ್ತೆ ಮಾಡುವಂತ ಈಗ ರೆಡಿ ಮಾಡ್ತಿದ್ದೇನೆ ಶಾಂಪು. ಇದು ಸೋಪ್ ನಟ್ಟು ಮತ್ತೊಂದು ಪ್ಯಾಕೆಟಲ್ಲಿ. ಸೋಪ್ ನಟ್ ಅಂದರೆ ನಾವು ತುಳುವಿನಲ್ಲಿ ನುರಕಾಯಿ ಅಂತ ಹೇಳ್ತೇವೆ, ನುರಕಾಯಿ ಅಂತ ಹೇಳ್ತೇವೆ. ಕನ್ನಡ ಇಂಗ್ಲೀಷಲ್ಲಿ ಸೋಪ್ ನಟ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ ಏನಂತ. ಆದರೆ ಒಳಗೆ ಉಂಟಲ್ಲ ಕಪ್ಪು ಬೀಜ ಇರ್ತದೆ. ನಮ್ಮ ಶಾಂಪಿನಾಗೆ ನೊರೆ ಆಗ್ತದೆ ಅದರಲ್ಲಿ. ಅದಕ್ಕಾಗಿ ನೋಡಿ, ಇದು ಪೌಡರ್ ಮುಂಚೆ ನಾನು ಮಾಡಿಟ್ಟದ್ದು ಏನಂತ ಮತ್ತೆ ನೆನಪೋಗ್ತದಲ್ಲ, ಅದಕ್ಕೆ ಒಂದು ಚಿಟ್ಟಿಯಲ್ಲಿ ಬರೆದಿಟ್ಟಿದ್ದೇನೆ.
ನೋಡಿ, ಇದರಲ್ಲಿದೆ ಆಮ್ಲ ಹೇರಿಗೆ ಅಂತ ಉಂಟು ನೋಡಿ, ಹೇರ್ ಅಂತ ಬರೆದಿದ್ದೇನೆ. ಆಮ್ಲ ಮತ್ತು ಮೆತ್ತಿ ಅಂತ ಬರೆದಿದ್ದೇನೆ. ಆಮ್ಲ ಅಂದರೆ ಅದು ನೆಲ್ಲಿಕಾಯಿ ಉಂಟಲ್ಲ, ನೆಲ್ಲಿಕಾಯಿ ಪೌಡರ್ ಒಣಗಿಸಿ ಪೌಡರ್ ಮಾಡಿದ್ದು. ನೆಲ್ಲಿಕಾಯಿ ಮತ್ತು ಆಮ್ಲ, ಸಾರಿ ಮೆತ್ತಿ, ಮೆಂತ್ಯ. ಮತ್ತು ಇದು ನೋಡಿ, ಇದು ನನ್ನ ಹಸ್ಬೆಂಡ್ ತಂದದ್ದು. ಅದು ಅದು ಎಕ್ಸಿಬಿಷನಲ್ಲಿ ಕೊಟ್ಟದ್ದು ಅವರಿಗೆ. ಎಕ್ಸ್ಪೈರಿ ಕೂಡ ಉಂಟು, ಈ ಜನವರಿಗೆ ಎಕ್ಸ್ಪೈರಿ ಕೂಡ ಉಂಟು 2025ಗೆ. ಇದು ರೋಸ್ಮೆರಿ, ರೋಸ್ಮೆರಿ ಅಂತ.
ಒಂದು ಎಕ್ಸ್ಪೈರಿ.
ಅದು ಫಸ್ಟ್ ಟೈಮ್ ನಾನು ಯೂಸ್ ಮಾಡೋದು. ನೋಡಿ, ಇದೇ ನೊರಕಾಯಿ ಅಂದರೆ, ಸೋಪ್ ನಟ್ ಅಂದರೆ ಇದೆ ನೋಡಿ. ಇದು ತುಂಬ ಹಾರ್ಡಿದೆ, ಅಂದರೆ ತುಂಬ ಟೈಮ್ ಆಯ್ತಲ್ಲ ತಂದು. ಅದು ಒಂದೆರಡು ಕಟ್ ಮಾಡಿದೆ, ಮತ್ತು ಕಟ್ ಮಾಡಲಿಕ್ಕೆ ಆಗ್ತಿಲ್ಲ ನನಗೆ, ಅಂದರೆ ಕೈಗೆ ನೈಫ್ ತಾಗ್ತದಂತ ಹೆದರಿಕೆ ಆಗ್ತದೆ. ಹಾಗಾಗಿ ಮತ್ತೆ ನೆನೆಸಿಟ್ಟು ಮತ್ತೆ ಕಟ್ ಮಾಡುವ ಅಂತ. ನೋಡಿ, ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ. ಪಾತ್ರೆಗೆ ಇದನ್ನೆಲ್ಲ ಹಾಕಬೇಕು. ನೋಡಿ, ಶೀಕಕಾಯಿ ಹಾಕ್ತಿದ್ದೇನೆ. ಶೀಕಕಾಯಿ ಹಾಕಿದೆ. ಮತ್ತು ರೋಸ್ಮೆರಿ, ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡೋದು. ತಂದದ್ದು ಅಲ್ಲೇ ಇತ್ತು, ತುಂಬ ಟೈಮ್ ಆಯಿತು ಇದು ಕೂಡ ತಂದು. ರೋಸ್ಮೆರಿ ಹಾಕ್ತಿದ್ದೇನೆ, ಇದು ಒಳ್ಳೆಯದಂತೆ ಹೇರಿಗೆ. ಇದೆಲ್ಲ ಇತ್ತಲ್ಲ, ಮತ್ತೆ ಬಿಸಾಡೋದು ಯಾಕೆ ಅಂತ ನಾನು ಯೂಸ್ ಮಾಡ್ತಿದ್ದೇನೆ. ಮತ್ತು ಸ್ವಲ್ಪ ಮೆಥಿ ಹಾಕಿದ್ದೆ. ಮೆಥಿ ಪೌಡರ್ ಕೂಡ ಮಾಡಿಟ್ಟದ್ದುಂಟು, ಅದು ಟೈಮ್ ಆಯ್ತಲ್ಲ, ಅದಕ್ಕೆ ಫ್ರೆಶ್ ಸ್ವಲ್ಪ ಹಾಕ್ತಿದ್ದೇನೆ ಮೆತ್ತಿ, ಮೆಂತ್ಯ. ಮತ್ತು ಅದೇ ಇದು ಅದನ್ನು ಕೂಡ ಹಾಕಿದೆ ಸ್ವಲ್ಪ ಮೆಂತ್ಯ ಪೌಡರ್. ನೋಡಿ, ಇದು ಮೆಂತ್ಯ ಪೌಡರು ಮುಂಚೆ ಮಾಡಿತ್ತದು ಮೆಂತ್ಯ ಪೌಡರು, ಮೆಂತ್ಯ ಕೂಡ ಹಾಕಿದ್ದೇನೆ. ಮತ್ತು ಆಮ್ಲ ಪೌಡರ್, ಮತ್ತು ಕರಿ ಲೀವ್ಸ್ ಹಾಕಿದ್ದೇನೆ, ಒಂದು ಎರಡು ಮೂರು ಕರಿ ಲೀವ್ಸ್ ಹಾಕಿದ್ದೇನೆ, ಕರಿಬೇವು. ಮತ್ತು ಇದು ನಾನು ಊರಲ್ಲಿ ತಂದದ್ದು, ಅದು ದಾಸವಾಳದ ಹೂ ಹೂ ಉಂಟಲ್ವ, ಅದು ಒಣಗಿಸಿ ತಂದದ್ದು, ಅದು ಕೂಡ ಇತ್ತು, ಅದನ್ನು ಕೂಡ ಹಾಕಿದೆ. ಇದರಲ್ಲಿ ಸ್ವಲ್ಪ ಶೈನ್ ಬರ್ತದೆ ಅಂತ. ಮತ್ತು ಕಲೋಂಜಿ ಒಂದು ಇರಲಿಲ್ಲ, ನಾನು ಇದನ್ನು ಕೂಡ ಫಸ್ಟ್ ಟೈಮ್ ನೋಡೋದು, ಫಸ್ಟ್ ಟೈಮ್ ಯೂಸ್ ಮಾಡೋದು. ಇದು ಕಲೋಂಜಿ ಇವತ್ತೇ ತಂದದ್ದು ಮಾರ್ಕೆಟಲ್ಲಿ, ಅದನ್ನು ಕೂಡ ಹಾಕ್ತಿದ್ದೇನೆ. ಫಸ್ಟ್ ಟೈಮ್ ಯೂಸ್ ಮಾಡೋದು ನಾನು ಕಲೋಂಜಿಯನ್ನು. ಅದು ಕೂಡ ಸ್ವಲ್ಪ ಹಾಕಿದೆ ನೋಡಿ. ಒಂದು ಚಿಕ್ಕ ತುಂಡು ಜಿಂಜರ್, ಅದು ಕ್ಲೀನ್ ಮಾಡಿ ಅದನ್ನು ಕೂಡ ಕಟ್ ಮಾಡಿ ಹಾಕ್ತೇನೆ ಈಗ. ನೋಡಿ, ಅದು ಕೂಡ ಹಾಕಿದೆ ಜಿಂಜರ್ ಪೀಸ್. ಮತ್ತು ಇದು ಮೆಹಂದಿ ಪೌಡರು, ಮೆಹಂದಿ ಡ್ರೈ ಅವರು ಡ್ರೈ ಮೆಹಂದಿ ಉಂಟಲ್ಲ, ಒಣಗಿಸಿದ್ದು ಮೆಹಂದಿ ಸೊಪ್ಪು ಹಾಕಿದರು. ನಾನು ಊರಲ್ಲಿ ಲಾಸ್ಟ್ ಇಯರ್ ತಂದದ್ದಿದು ಡ್ರೈ ಮೆಹಂದಿ ಪೌಡರು. ಊರಲ್ಲಿ ಇದ್ದೆಲ್ಲ ಲಾಸ್ಟ್ ಇಯರ್ ಊರಲ್ಲಿ ಬರುವಾಗ ತಂದದ್ದು. ಅದು ಅಂದರೆ ಬಿಸಿಲಲ್ಲಿ ಒಣಗಿಸಿದ್ದು, ಅದು ಕೆಂಪಾಗೋದಿಲ್ಲ. ನಾನು ಯೂಸ್ ಮಾಡಿದ್ದೆ, ಅದು ಕೆಂಪು ಬರಲಿಲ್ಲ ನೋಡಿ. ಹೀಗೆಲ್ಲನೂ ಇಟ್ಟೆ. ನೀವು ಫ್ರೆಶ್ ಕೂಡ ಹಾಕ್ಬೋದು, ಫ್ರೆಶ್ ಲೀವ್ಸ್ ಇದ್ದರೆ ಮೆಹಂದಿಯದ್ದು. ಇಲ್ಲಾಂದರೆ ಒಣಗಿಸಿ ಇಟ್ಟರೆ ಉಂಟಲ್ಲ, ನೆರಳಲ್ಲಿ ಒಣಗಿಸ್ಬೇಕಂತೆ, ಬಿಸಿಲಲ್ಲಿ ಒಣಗಿಸಿದರೆ ಕಲರ್ ಬರುವುದಿಲ್ಲ. ಹಾಗಾಗಿ ಅಲ್ಲೇ ಇತ್ತು ಅದು, ನಾನು ಯೂಸ್ ಮಾಡಲಿಲ್ಲ. ಇದು ಎಲ್ಲ ಲೋ ಸ್ಲಿಮ್ಮಲ್ಲಿ ಇಟ್ಟು ಒಂದು 20 ನಿಮಿಷ ಇದನ್ನು ಕುದಿಸಬೇಕು.
ಇಲ್ಲಿ ನಾನು ಸೋಪ್ ನಟ್ಟು ಉಂಟಲ್ಲ, ಅದನ್ನು ಬೇರೆಯೇ ಇದು ಮಾಡಿದೆ. ಅಲ್ಲಿ ಒಟ್ಟಿಗೆ ಹಾಕಲಿಕ್ಕಿತ್ತು, ಅದು ನನಗೆ ಅದು ತುಂಬ ಕೆಲಸ ಆಗ್ತದೆ, ಅದಕ್ಕಾಗಿ ಬೇರೆಯೇ ಇದನ್ನು ಬಾಯ್ಲ್ ಮಾಡ್ತಿದ್ದೇನೆ. ಇದು ಸ್ವಲ್ಪ ಈಸಿ ಆಗ್ತದೆ ನಮಗೆ. ಅದರ ಒಟ್ಟಿಗೆ ಹಾಕಿದರೆ ಉಂಟಲ್ಲ, ಎಲ್ಲ ನೊರೆ ನೊರೆಯಾಗಿ ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ಅದನ್ನು ಸಪ್ರೇಟ್ ಬಾಯ್ಲ್ ಮಾಡ್ತಿದ್ದೇನೆ. ಮತ್ತು ನಾನು ಫ್ರೆಶ್ ನೆಲ್ಲಿಕಾಯಿ ಉಂಟಲ್ಲ, ಅದನ್ನು ಕೂಡ ಹಾಕ್ತಿದ್ದೇನೆ ಒಂದೆರಡು. ಅದು ಪೌಡರ್ ಮಾಡಿಟ್ಟದುಂಟಲ್ಲ, ಅದು ನಾನು ಪೌಡರ್ ನೋಡಿ ತೋರಿಸಿದೆ ಅಲ್ವ, ಅದು ತುಂಬ ಟೈಮ್ ಆಯಿತು, ಅದು ಎಫೆಕ್ಟ್ ಆಗೋದಿಲ್ಲ ಅಂತ ಈಗ ಇದನ್ನು ಫ್ರೆಶನ್ನು ಒಂದು ಎರಡು ಹಾಕ್ತಿದ್ದೇನೆ. ಇಲ್ಲಿ ಇದು ಸೋಪ್ ನಟ್ ಕೂಡ ಬಾಯ್ಲ್ ಆಗ್ತಾ ಬಂತು ನೋಡಿ. ಒಂದು ಲೋ ಸ್ಲಿಮ್ಮಲ್ಲಿ ಒಂದು 20-25 ನಿಮಿಷ ನಾನು ಇಟ್ಟೆ ನೋಡಿ, ಈಗ ಆಗಿದೆ. ಈಚೆ ನಾನು ಸೋಪ್ ನಟ್ ಉಂಟಲ್ಲ, ಅದನ್ನು ಕೂಡ ತೆಗೆದು ಬೇರೆ ಇಟ್ಟಿದ್ದೇನೆ ನೋಡಿ. ಮತ್ತು ನಾನು ಮತ್ತೊಂದು ಪಾತ್ರೆಯಲ್ಲಿ ಇದು ಫ್ಲ್ಯಾಕ್ಸ್ ಸೀಡ್ ಕೂಡ ಬಾಯ್ಲ್ ಮಾಡಿಕೊಂಡೆ. ಫ್ಲ್ಯಾಕ್ಸ್ ಸೀಡ್ ಕೂಡ ಅದಕ್ಕೆ ಹಾಕಲಿಲ್ಲ, ಇದನ್ನು ಕೂಡ ಬಾಯ್ಲ್ ಮಾಡಿ ಇಟ್ಕೊಂಡೆ ನೋಡಿ. ಫ್ಲ್ಯಾಕ್ಸ್ ಸೀಡ್ ಒಟ್ಟಿಗೆ ಹಾಕೋದಾದರೆ ಒಟ್ಟಿಗೆ ಹಾಕ್ಬೋದು, ನನಗೆ ಅದು ಸರಿಯಾಗೋದಿಲ್ಲ, ಅದು ಸ್ವಲ್ಪ ಒಂಥರ ಉಂಟಲ್ಲ ಸ್ಟಿಕ್ಕಿ ಸ್ಟಿಕ್ಕಿ ಥರ, ಅದಕ್ಕಾಗಿ ಸಪ್ರೇಟ್ ಇದು ಮಾಡಿದೆ ನಾನು, ಬಾಯ್ಲ್ ಮಾಡಿದೆ. ಇದು ಎಲ್ಲನೂ ಈಗ ಏನು ಮಾಡಲಿಕ್ಕಿಲ್ಲ, ಒಂದು ಒಂದು ನೈಟ್ ಇಡಬೇಕು ಇದನ್ನು. ನಾಳೆ ನಾನು ಅದನ್ನು ಎಲ್ಲ ಅದನ್ನು ಸೋಸಿ ಎಲ್ಲ ಶಾಂಪು ಮಾಡಿಕೊಳ್ಳೋದು. ಇದು ನೋಡಿ ನೆಕ್ಸ್ಟ್ ಡೇ ಮಾಡ್ತಿದ್ದೇನೆ ನಾನು. ಇದು ಫ್ಲ್ಯಾಕ್ಸೀಡು ಗಟ್ಟಿಯಾಗಿತ್ತು, ಅದು ಅದೇ ದಿನ ಮಾಡ್ಕೊಳ್ಬೇಕಂತ ಕಾಣ್ತದೆ. ಈಗ ಸೋಪ್ ನಟ್ಟಿದ್ದು ಇದು ಸೋಸ್ತಿದ್ದೇನೆ ನಾನು. ಫ್ಲ್ಯಾಕ್ಸೀಡ್ ಮತ್ತು ನೀವು ಬಾಯ್ಲ್ ಮಾಡಿದರೆ ಕರೆಕ್ಟ್ ಆಗ್ತದೆ. ಮತ್ತು ಪುನಃ ನಾನು ಬಾಯ್ಲ್ ಮಾಡಿದೆ ಅದು ಫ್ಲ್ಯಾಕ್ಸೀಡನ್ನು, ಇಲ್ಲಾಂದರೆ ಗಟ್ಟಿ ಆಗ್ತದೆ, ಸೋಸಲಿಕ್ಕೆ ಬರೋದಿಲ್ಲ ಅದು. ನೋಡಿ ಇದು ಹೇಗಾಗಿದೆ ನೋಡಿ, ಎಲ್ಲನೂ ಕಿವುಚಬೇಕು, ಎಲ್ಲ ಕಿವುಚಿ ಆದಮೇಲೆ ಉಂಟಲ್ಲ ಮತ್ತೆ ಸೋಸಬೇಕು ಇದನ್ನು. ಎಲ್ಲ ಚೆನ್ನಾಗಿ ಕಿವುಚಬೇಕು. ನಾನು ಗ್ಲೌಸ್ ಹಾಕ್ಕೊಂಡಿದ್ದೇನೆ, ಇಲ್ಲದ್ರೆ ಅದರಲ್ಲಿ ಮೆಹಂದಿ ಎಲ್ಲ ಉಂಟಲ್ಲ, ಸ್ವಲ್ಪ ಕೈಯೆಲ್ಲ ಕಪ್ಪಾಗ್ತದೆ ಅಂತ ಗ್ಲೌಸ್ ಹಾಕಿ ಇದು ಮಾಡ್ತಿದ್ದೇನೆ ನೋಡಿ. ಈಗ ಸೋಸಬೇಕು, ಈಗ ಸೋಸ್ತಾ ಇದ್ದೇನೆ ನೋಡಿ. ಈಗ ಸೋಪ್ ನಟ್ಟು ಉಂಟಲ್ಲ, ಅದು ಅದನ್ನು ಬೇರೆ ಇದು ಮಾಡ್ತಿದ್ದೇನೆ, ಅದು ಅದರ ಒಟ್ಟಿಗೆ ಮಿಕ್ಸ್ ಮಾಡಲ್ಲ. ಹೀಗೆ ಮಾಡಿದರೆ ಸ್ವಲ್ಪ ನಮಗೆ ಈಸಿ ಆಗ್ತದೆ. ಅದು ನೊರೆ ಅಲ್ವಾ, ಅದಕ್ಕಾಗಿ ನಾನು ಸಪ್ರೇಟಾಗಿ ಕಿವುಚಿ ಅದರ ನೀರು ಒಟ್ಟಿಗೆ ಮಿಕ್ಸ್ ಮಾಡ್ತಿದ್ದೇನೆ.
ನೋಡಿ ಎಷ್ಟು ನೊರೆ ಬರ್ತದೆ ನೋಡಿ ಅದರಲ್ಲಿ. ಅದರ ಒಟ್ಟಿಗೆ ಹಾಕಿದರೆ ಅದು ನಮಗೆಲ್ಲ ಮಿಕ್ಸ್ ಆಗ್ತದಲ್ಲ, ಅದಕ್ಕಾಗಿ ನಾನು ಸಪ್ರೇಟ್ ಮಾಡ್ತಿದ್ದೇನೆ. ನೋಡಿ ಹೇಗೆ ನೊರೆ ಬಂದಿದೆ ನೋಡಿ. ನೋಡಿ ಏನಾಗೋದಿಲ್ಲ, ಇದು ಮರದಲ್ಲೇ ಆಗೋದಲ್ವ, ಏನಾಗೋದಿಲ್ಲ. ನೋಡಿ ಹೀಗೆ ನೊರೆ ಬರ್ತದೆ ನಮಗೆ. ಶಾಂಪುಗಿಂತ ಇದೇ ಒಳ್ಳೆಯದಲ್ವಾ. ನೋಡಿ ಹೇಗಾಗಿದೆ. ಇದನ್ನು ಇನ್ನು ಬಾಟ್ಲಿಗೆ ಹಾಕಬೇಕು. ಫ್ಲ್ಯಾಕ್ಸ್ ಸೀಡಿದ್ದು ಜೆಲ್ ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡಿದ್ದೇನೆ. ಫ್ಲ್ಯಾಕ್ಸ್ ಸೀಡ್ ಅದೇ ದಿನ ಮಾಡಿದರೆ ಒಳ್ಳೆಯದು, ಅಂದರೆ ನೆಕ್ಸ್ಟ್ ಡೇಗೆ ಅದು ಗಟ್ಟಿ ಆಗ್ತದೆ. ತುಂಬ ಗಟ್ಟಿ ಆದರೆ ನೀವು ಬಾಯ್ಲ್ ಮಾಡಿದರೆ ಕರೆಕ್ಟ್ ಆಗ್ತದೆ. ಈಗ ನೋಡಿ, ನನಗೆ ಇದು ಗ್ಲಾಸ್ ಬಾಟ್ಲ್ ಇದ್ದರೆ ಒಳ್ಳೆಯದು. ಗ್ಲಾಸ್ ಬಾಟ್ಲಿಗೆ ಹಾಕಿಡ್ತಿದ್ದೇನೆ. ನೋಡಿ, ಒಂದು ಬಾಟ್ಲ್ ರೆಡಿ ಆಯಿತು. ಇನ್ನು ಉಳಿದಿದೆ. ಇನ್ನೊಂದು ಬಾಟ್ಲಿಗೆ ಇಷ್ಟು ಉಳಿದಿದೆ ನೋಡಿ. ಇದನ್ನು ಬೇರೆ ಬಾಟ್ಲಿಗೆ ಹಾಕಬೇಕೀಗ. ಈಗ ನೋಡಿ, ಮತ್ತೊಂದು ಬಾಟ್ಲಿಗೆ ಹಾಕ್ತಿದ್ದೇನೆ. ಇದು ಸ್ವಲ್ಪ ದೊಡ್ಡ ಬಾಟ್ಲು ನೋಡಿ. ಎರಡು ಬಾಟಲ್ ರೆಡಿ ಆಯಿತು ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ವಾಶ್ರೂಮಲ್ಲಿ ಇಟ್ಕೊಳ್ಬೋದು. ಸ್ನಾನ ಮಾಡುವಾಗ ಅದರಲ್ಲಿ ಇದನ್ನೇ ಯೂಸ್ ಮಾಡ್ಬೋದು, ಹೇರ್ ವಾಶ್ ಮಾಡುವಾಗ. ನೋಡಿ, ಎರಡು ಬಾಟ್ಲ್ ಆಗಿದೆ. ಮತ್ತು ಉಳಿದದ್ದು ಫ್ರಿಜ್ಜಲ್ಲಿ ಇಡ್ಬೋದು ನಿಮಗೆ. ಈಗ ನಾನು ಹಾಕ್ತಿದ್ದೇನೆ ನೋಡಿ.
ಜಾನ್ಸನ್ ನೀರು ಪಾಡುವರತೆ, ಜಾನ್ಸನ್ ಶಾಂಪು ನೀರು ಪಾಡುವರತೆ ಕೋಡೆ ದಿನ ನೀರು ಪಾಡುಜಾರೆ, ಶಾಂಪು ಪಾಡುಜಾರೆ.
ನಾನು ಜಾನ್ಸನ್ ಶಾಂಪು ಉಂಟಲ್ಲ, ಮಕ್ಕಳಿಗೆ ಯೂಸ್, ಮಗುಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದನ್ನು ಹಾಕ್ತಿದ್ದದ್ದು. ಅದರಲ್ಲಿ ಕೆಮಿಕಲ್ ಸ್ವಲ್ಪ ಕಡಿಮೆ ಉಂಟಲ್ಲ, ಅದಕ್ಕಾಗಿ ಬೇಬಿ ಶಾಂಪನ್ನು ಯೂಸ್ ಮಾಡ್ತಿದ್ದದ್ದು. ಅದು ಈಗ ನಿನ್ನೆ ತಂದಿದ್ದರು. ಅದು ಈಗ ನಾನು ಹಸ್ಬೆಂಡಿಗೆ ಹೇಳೋದು, ಅದನ್ನು ನೀವು ಯೂಸ್ ಮಾಡಿ ಅಂತ. ಅವರು ಸೋಪ್ ಯೂಸ್ ಮಾಡ್ತಿದ್ದದಂತೆ, ಇನ್ನು ಅದನ್ನು ನೀವು ಯೂಸ್ ಮಾಡಿ ಅಂತ ಹೇಳೋದು ಅವರಿಗೆ ನಾನು. ಇದನ್ನು ಕೂದಲಿಗೆ ಹಾಕಿ ಸ್ವಲ್ಪ ಹೊತ್ತಾದರೂ ಇಡಬೇಕು, ಮತ್ತೆ ಹೇರ್ ವಾಶ್ ಮಾಡಬೇಕು. ಅದು ಎರಡು ಬಾಟ್ಲ್ ಆಯ್ತಲ್ಲ, ಇದು ಮತ್ತೆ ಇದರಲ್ಲಿ ಏನಿಲ್ಲ. ಮತ್ತೆ ಲಾಸ್ಟಿಗೆ ನಾನು ಸ್ವಲ್ಪ ಇದು ಮಾಡಿದ್ದು, ಸೋಸಿದ್ದು. ಇದು ಅಷ್ಟು ನೊರೆ ಇಲ್ಲ ಇದರಲ್ಲಿ. ಅದನ್ನು ಕೂಡ ಯೂಸ್ ಮಾಡ್ಬೋದು, ಅಷ್ಟು ಎಫೆಕ್ಟ್ ಆಗಲಿಕ್ಕಿಲ್ಲ. ಫಸ್ಟಲ್ಲಿ ಇದು ಸೋಸಿದ್ದು ನೋಡಿ, ಇಲ್ಲಿ ಉಂಟು ನೋಡಿ, ಎರಡು ಬಾಟ್ಲು ಇಲ್ಲಿದೆ. ಅದು ಸ್ವಲ್ಪ ದಪ್ಪ ಉಂಟು, ಇದು ಸ್ವಲ್ಪ ನೀರುಂಟು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, thanks for watching. Bye bye ಎಲ್ರಿಗೂ.